Hi friends, welcome to AnniNagu Vlog. ಇವತ್ತು ನಾವು ಸ ಅಕ್ಷರದ ಅರ್ಥಪೂರ್ಣ ಹೆಣ್ಣು ಮಕ್ಕಳ ಹೆಸರುಗಳನ್ನು ನೋಡೋಣ ಬನ್ನಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶ್ವೇತ, ಪವಿತ್ರತೆ, ಬಿಳಿತನ. ಸುಜನ, ಸುಜನಳಾದವಳು, ಗುಡ್ ನೇಚರ್ಡ್. ಶರಣ್ಯಶ್ರೀ, ಆಶ್ರಯದ ದೇವತೆ. ಸನಿಕ, ವಾದ್ಯ ಶಬ್ದ, ಸಂಗೀತ ಪ್ರಿಯೆ. ಸೌಮಿನಿ, ಶಾಂತ ಸ್ವಭಾವದವಳು. ಶಶಿಕ, ಚಂದ್ರನಂಥ ಬೆಳಕಿನವಳು. ಶಾಶ್ವತಿ, ಶಾಶ್ವತಳಾದವಳು. ಸುಜನ, ಸೃಷ್ಟಿ ಮಾಡುವವಳು. ಶ್ರೇಷ್ಠ, ಶ್ರೇಷ್ಠಳಾದವಳು. ಶೈಲ, ಪಾರ್ವತೀದೇವಿ. ಶ್ರೇಯಾಂಶಿ, ಶುಭಕರಳಾದವಳು, Lucky. ಶ್ರೀಯಾನಿ, ಲಕ್ಷ್ಮೀದೇವಿಯ ಆಶೀರ್ವಾದ. ಶ್ರೀನಿಕಾ, ಪವಿತ್ರಳಾದವಳು. ಶ್ರೀಲಕ್ಷ್ಮಿ, ಭಾಗ್ಯದ ದೇವಿ. ಶಿಲ್ಪಶ್ರೀ, ಕಲಾವಿದೆ, ಸುಂದರಳಾದವಳು. ಸಪ್ನ, ಕನಸು, ಡ್ರೀಮ್. ಶ್ರೀನಿಧಿ, ಶ್ರೀ ಸಂಪತ್ತಿನ ಸಂಕೇತ. ಶಾಂತಿ, ಶಾಂತತೆ, ಸಮಾಧಾನ. ಶಾಂತಶ್ರೀ, ಶಾಂತಿಯ ದೇವಿ. ಶಾನ್ವಿ, ದೇವಿ ಲಕ್ಷ್ಮಿ. ಶೈಲ್ಯ, ಪರ್ವತದಂಥ ಶಕ್ತಿಯುಳ್ಳವಳು. ಶೋಭನ, ಸುಂದರಳಾದವಳು, ಬ್ಯೂಟಿಫುಲ್, ಗ್ರೇಸ್ಫುಲ್. ಸುನಯ, ವಿವೇಕಿ, ಚಾಣಾಕ್ಷಳಾದವಳು. ಸೌಮ್ಯಶ್ರೀ, ಶಾಂತ ಹಾಗೂ ಶುಭಕರಳಾದವಳು. ಶಿಲ್ಪಿಕಾ, ಕಲಾವಿದೆ, ಆರ್ಟಿಸ್ಟ್, ಕ್ರಿಯೇಟಿವ್ ಗರ್ಲ್. ಶಾಂತಲ, ಶಾಂತ ಮನಸ್ಸಿನವಳು. ಸೌಭಾಗ್ಯ, ಭಾಗ್ಯವಂತಳಾದವಳು. ಶ್ರದ್ಧಾ, ನಂಬಿಕೆ, ಭಕ್ತಿ. ಸೌಜನ್ಯ, ಶಿಷ್ಟಾಚಾರ, ವಿನಯ, ಗುಡ್ ಮ್ಯಾನರ್ಸ್, ಪೊಲೈಟ್ನೆಸ್. ಸಪ್ತಶ್ರೀ, ಏಳು ಭಾಗ್ಯದ ಸಂಕೇತ. ಶಿಖಾ, ಶಿಖರ, ಬೆಳಕು. ಶ್ರೀಲೇಖ, ಲಕ್ಷ್ಮೀದೇವಿ, ಪವಿತ್ರ ಬರಹ. Thank you for watching. Please like and subscribe my channel. ಇನ್ನಷ್ಟು ಇದೇ ರೀತಿ ವೀಡಿಯೋಸ್ಗೋಸ್ಕರ ಕಮೆಂಟ್ ಮಾಡಿ ತಿಳಿಸಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ.